ಹುಡುಗರು ಬಂದವ, ಇನ್ನೊಂದು 2 ದಿನ ಇದ್ದಾರು ಹೋಗಿದ್ರೆ ಒಂಚೂರು ಇದಾತಿತ್ತು. ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದ ಪಾಪ. ಇದ್ದಷ್ಟೊತ್ತು ಖುಷೀಲಿತ್ತು. ಅಜ್ಜಿ ಮನೆ ಅಂದರೆ ಪಾಪ ಹೇಳ್ತಿತ್ತಲ್ಲ ಮಗು, ಎಷ್ಟು ದಿವಸದಿಂದ ಬರೋಕೆ ಕಾಯ್ತಿದ್ದೆ ಅಂತ. ಕರ್ಕೊ ಬಂದಾರು ಬರ್ಬೋದಿತ್ತು. ಆಗಲಿ, ಬಂದು ಹೋದ್ರಲ್ಲ. ಸೀರೆ ಬಟ್ಟೆ ದುಡ್ಡೊಂದು ಕೊಡಬೇಕು ಸಾರದಾಗೆ. ಅಲ್ಲಾದರೆ ಎಲ್ಲಿಗೆ ಹೋಗ್ತದೆ? ಬೆಗರು ಸುರ್ಸು ದುಡ್ದೈತೆ ಸುಮ್ಮನೆ. ನಮ್ಮ ಪಾಪಣ್ಣೇನ ಅವನ ಕೈಯಿಂದ ತರಲ್ಲ. ಆದರೆ ಯಾವಾಗ ನೋಡಿದ್ರು ತೀರ್ಕು ನೆಕ್ಕಕ್ಕೆ 1 ರೂಪಾಯಿ ಇರಲ್ಲ. ಎಂತ ಮಾಡ್ತಾನೆ ಏನೋ. ಕೇಳಿದ್ರೆ ಆತಿತ್ತು. ಶಾರದಾ, ಶಾರದಾ, ಇಲ್ಲಿ ಬಾ, ಇಲ್ಲ ಒಂಚೂರ. ಎಂತ ಕೆಲಸ ಮಾಡ್ತಿದೀಯಾ? ಇಲ್ಲ ಇಲ್ಲ, ಕೆಲಸ ಅಂತ ಇಲ್ಲ. ಅದು ಬಟ್ಟೆ ಹೆರ್ಗೆ ಹೊಳ್ಳಿದ್ನಲ್ಲ, ಮಳೆ ಮೋಡ ಆತ ಅದೇ ಕಡೆಗೆಲ್ಲ ಒಂದೇ ಸತಿ ಬಂದ್ರೆ ಏನು ಗತಿ ಸಾಯದ. ಗನ ಒಣಗ್ದವು ಹಾಳಾಗೋತ, ಅದೇ ತಗೊಬರೋಣ ಅಂತ ತತ್ತಾ ಇದ್ದೆ. ಎಂತ ಕಾಪಿ ಬೇಕಾ? ಕಾಪಿ ಕಾಸಾಗಿದೆ. ನೀವು ಮತ್ತಲ್ಲಿ ಮಲ್ಕೊಂಡಿರೇನ ಅಂತೇಳಿ ನಾನು ತರ್ಲ ತಂದೆ ಬಂದೆ. ಇಲ್ಲಪ್ಪ, ಕಾಪಿ ಏನು ಬೇಡ. ನಾ ಏನು ಇಲ್ಲಿ ಮಲ್ಕಿಡ್ಲಪ್ಪ, ನಾನು ಸುಮ್ಮನೆ ಇಲ್ಲಿ ಬಂದಲ್ಲ, ಇಲ್ಲೇ ಕೂತೆ ಅಷ್ಟೇ, ಮುಲ್ಕಿಣಲ್ಲ ಇಲ್ಲೇನಾ? ಯಾಕೆ ಇಲ್ಲಿ ಯಾಕೆ ಮಲ್ಕಿಣಲ್ಲ? ಸುಮ್ಮನೆ ಇನ್ಮೇಲೆ ನೀವು ಇಲ್ಲೇ ಮಲ್ಕೇಳಿ. ಎಲ್ಲರೂ ಹೇಳ್ತಾರೆ ಆ ರೂಮ್ ಒಂಚೂರು ಚೆನ್ನಾಗಿಲ್ಲ, ಆ ಅಜ್ಜಿನ ಅಂತ ತಗೊಂಡೋಗಿ ಅಲ್ಲಿ ಮಲಸ್ತೀರಿ, ಒಂದು ಒಳ್ಳೆ ರೂಮ್ ಕೊಡೋಕ್ಕಾಗಲ್ಲನೋ ಅಂತ. ಸುಮ್ಮನಿರಿ, ಇಲ್ಲೇ ಮಲ್ಕೇಳಿ. ನಿಮ್ಗೆ ಅದೊಂದು ಇರಪ್ಪ, ಆ ರೂಮಲ್ಲಿ ಅದು ಏನು ಕಾಣ್ಕೊಂಡಿರೇನ? ಇಲ್ಲಪ್ಪ, ಇರ ಅನ್ನೋದಲ್ಲ, ಜಾಗ ಬದಲಾಯಿಸಿದ್ರೆ ನಿದ್ದೆ ಬರಲ್ಲ ನಂಗೆ. ಒಳ್ಳೆ ಮುಲ್ಕೊಂಡು ಮುಲ್ಕೊಂಡು ಅಭ್ಯಾಸ ಆಗ್ಯದಲ್ಲ, ಹಾಗಾಗಿ ಯಾರು ಬಂದಾಗ ಹೋದಾಗ ಇದು ಮಾಡೋಕ್ಕಾಗ್ತದೆ. ಬೇಡ ನಂಗೆ ಈ ರೂಮ್ ಬೇಡ, ನಾ ಅಲ್ಲೇ ಮಲ್ಕಿತೀನಿ. ಸುಮ್ಮನೆ ಇರಿ. ಯಾರು ಬರೋರು ಹೋಗೋರು ಭೂತ ಬಂದಾಗ ಅವರಿಗೆ ಬೇಕಾದ್ರೆ ಅಲ್ಲಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡಿ ಅಲ್ಲೇ ಹಾಸ್ಕೊಟ್ರು ಸೈ. ಅಜ್ಜಿ ಮೊಮ್ಮಗ ಇಬ್ಬರು ಮಲಗ್ತೀರಿ, ನನಗೆ ರಾತ್ರಿ ನಿದ್ರೆ ಬರಲ್ಲ ಗೊತ್ತಾ, ಯಾರು ಉಳ್ಕಿ ಬೀಳ್ತೀರೇನೋ ಅಂತ. ಅಲ್ಲಿ ಎಲ್ಲದೆ ಜಾಗ? ಸುಮ್ಮನೆ ಇನ್ಮೇಲೆ ಇಲ್ಲಿ ಮಲ್ಕೇಳಿ ನೀವು. ಅದು ಎಂತರ ನೋಡೋಣ ಕಡಿಕೆ. ಅಲ್ಲ, ಮೊನ್ನೆ ಪಾಪಣ್ಣ ಬಟ್ಟೆ ತಂದ್ನಲ್ಲ, ನಾವೇನು ಅಂದಾಜು ಮಾಡಿ ತರಲ್ಲ. ನನ್ನ ಹತ್ರ ಏನು ಕೇಳಲ್ಲ. ದುಡ್ಡು ಯಾರು ನೀನು ಕೊಟ್ಟಿದ್ದ?
ಎಷ್ಟು ಕೊಟ್ಟಿದ್ದೆ ಹೇಳು, ಅದೇ ನನ್ನ ಹತ್ರ ಕೊಡ್ತೀನಿ. ಪೂರ್ತಿ ದುಡ್ದಿದ್ನೆಲ್ಲ ಹಿಂಗೆ ಎಲ್ಲ ಅದಕ್ಕೆ ಇದಕ್ಕೆ ಅಂತ ಹೇಳಿ ಖಾಲಿ ಮಾಡ್ಕೊಳೋದು ಬೇಡ. ಮಕ್ಕಳು ಇನ್ನು ಸಣ್ಣ, ದೊಡ್ಡ ಆದ್ಮೇಲೆ ಬೇಕಾಗ್ತದೆ ಎಂತ ಕಾರು ಜಪತ್ನ ಮಾಡಿ ತೆಗ್ದಿಟ್ಕ. ಮೊನ್ನೆ ಬೇರೆ ಹಂಗಾಗಿದೆ. ಎಷ್ಟಾತು, ಎಷ್ಟು ಕೊಟ್ಟಿದ್ದೆ? ಇಲ್ಲಪ್ಪ, ನಾನು ಎಂತ ಕೊಡಲೂ ಇಲ್ಲ. ನಿಮ್ಮ ಮಗನ ಹತ್ರ ಹೇಳಿದ್ದು ಹೌದು, ನಾನೇ ಹೇಳಿದ್ದು. ಮತ್ತು ಅಷ್ಟೆಲ್ಲ ಹೆಂಗೆ ಗೊತ್ತಾಗಲ್ಲ ನಿಮ್ಮ ಮಗಗೆ. ಹೇಳಿದ್ರು ಅವರು ದುಡ್ಡು ಕೊಡು ಅಂಥೇಳಿ. ನನ್ನ ಹತ್ರ ಇಲ್ಲ ಅಂದೆ. ಈಗಲೂ ಇಲ್ಲ, ಇದ್ದಿದ್ರೆ ಕೊಡ್ತಿದ್ನಪ್ಪ. ನೀವೇ ಯಾರ ಹತ್ರನಾರು ಇಷ್ಟ ತಗೋಬಲ್ಲಿ ಅಂತ ಹೇಳಿದೆ. ನಿಮ್ಮ ಹತ್ರ ಕೇಳೋಕ್ಕೆ ಅಂತ ಗೊತ್ತಿದ್ರು ಬೇಡ ಅಂದೆ. ಸುಮ್ಮನೆ ಅವ್ರ ಕಡೆಗೆ ಬೇಡ ಅಂದರು ಅಂದರೆ ಮೊದಲೇ ಬೇಜಾರಲ್ಲದಾರೆ ಅಂಥೇಳಿ ಹೇಳಿದೆ. ಹೋಗುವ ಯಾರೋ ಅನಿಲಣ್ಣನ ಹತ್ರ ಇಸ್ಕೊಂಡ್ರೇನು, ಅವರೇ ತಂದಿದ್ದಪ್ಪ, ನಾನೇನು 1 ರೂಪಾಯಿ ಕೊಡ್ಲ. ಹಾಗೆ ಮರತಿ ಅತ್ಲಾಗೆ ಅವೆಲ್ಲ ಒಂದು ಸುಳ್ಳು ಬೇಡ. ಏನು 1-2 ರೂಪಾಯಿ ಏನಲ್ಲ, 4-5 ಸಾವಿರ ರೂಪಾಯಿ ಕಮ್ಮಿ ಇಲ್ಲ ಅಂತೇಳಿ ಅದೇ ಮಾತಾಡ್ತಿತ್ತು ತಮ್ಮನ ಹತ್ರ, ಎಂತಕ್ಕೆ ಇಷ್ಟದ್ದೆಲ್ಲ ತರಕ್ಕೆ ಹೋದೆ ಅಂತ. ಈಗ ನಾವೇ ತಂದಾನೆ, ಸುಮ್ಮನೆ ತೆಗ್ದೆ ಇಟ್ಕ, ಎಂತಕಾರ ಆತದೆ. ಇಸೆ ಹೇಳ್ತಿದ್ದೀನಿ ನಾನು ಕೊಟ್ಟಿದ್ದಲ್ಲ ಅಂತೇಳಿ, ಕೊಟ್ಟರು ಕೊಟ್ಟಿದ್ದೆ ಅನ್ನಕ್ಕಿದ. ನಾ ಕೊಟ್ಟಿದ್ರು ಒಂದು ಪಕ್ಷ ನಾನೇ ನಿಮ್ಮ ಹತ್ರ ಇಸ್ಕೊತಿರ್ಲ. ಒಳ್ಳೆ ಖಾತೆಯಾಗ ಹೋತಲ್ಲ, ಹಂಗಾರೆ ಈಗ ನಾನು ಮನೆ ಮನಸ್ತಿ ಅಲ್ಲ ಅಂತ ಲೆಕ್ಕ ಆತ. ಎಲ್ಲದು ನೀವು ಹಿಂಗೆ ಕೊಡ್ತಾ ಕೂತ್ರೆ ನಿಮ್ಮ ಮಗಗೆ ಜವಾಬ್ದಾರಿ ಅಂತ ಬರೋದು ಯಾವಾಗ? ಅವ್ರು ತರಲಿ, ಯಾವಾಗ ನೋಡಿದ್ರು ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ದುಡ್ಡಿಲ್ಲ. ಅದಕ್ಕೆ ಹೇಳಿದ್ದು ನಾನು ಅವರಿಗೆ ಹೋಗಿ ತರಲಿ ಅಂತ. ತಂದರೆ ಅವರು ಯಾರ ಥರ ಇಸ್ಕೊಂಡ್ರೆ ಅವ್ರಿಗೆ ವಾಪಸ್ ಕೊಡ್ತಾರೆ. ಸುಮ್ಮನಿರಿ ನೀವು, ನೀವು ಅದಕ್ಕೆಲ್ಲ ತಲೆ ಹಾಕಕ್ಕೆ ಹೋಗಬೇಡಿ. ಹಾಗೆ ಎಂಥದ ಪತ್ರಗ ಅಂತ ಹೇಳಿದ್ರೆ ಬೇಡ ಅಂತ. ನನ್ನ ಹತ್ರ ಇದ್ರೆ ಅದು ಎಲ್ಲಿಗೆ ಹೋತದ, ನಾ ಏನು ಹೋತ ತಗೊಂಡು ಹೋಗ್ತೀನಿ ನಾನು. ನಿಮಗೆ ಸೈಯಲ್ಲ ಎಂಥದಾರ ಆಗಲಿ ಥರ ಮನ್ಸಿಗೊಂದು ಖುಷಿ ಆತ ಮರತೆ. ಮನೆಗೆ ಬಂದಾಗ ಏನು ನಾವೆಲ್ಲ ಎಷ್ಟು ದಿವಸ ಇರ್ತೀವಿ, ಕಡ್ತಂಕ ಇರೋರು ನೀವೇ. ಅದಕ್ಕೆ ನನ್ನ ಚೆನ್ನಾಗಿರ್ಬೇಕು. ಯಾರಿಗ ಅವರಿಗೂ ಒಂದು ಬಂದು ಹೋಗೋಕ್ಕೆ, ನಿಮಗೂ ಈಗ ಹೋಗೋಕ್ಕೆ ಬರೋಕ್ಕೆ ಒಂದು ಮನೆ. ಒಬ್ರೊಬ್ರು ಮಾತುಕತೆ ಚೆನ್ನಾಗಿ ಇಟ್ಕೊಂಡ್ರೆ ಇವೆಲ್ಲ ಆಗೋದು. ಹಿಂಗೆ ಇದ್ದು ಬಿಟ್ರೆ ಸಾಕು ಪುಣಾತ್ಗೀತೆ. ಇದರಲ್ಲೆಲ್ಲ ಹಿಂಗೆ ಇದ್ರೆ ಸಾಕು. ಆದರೂ ನನ್ನ ಬಿಸ್ನೆಸ್ಸಲ್ಲಿ ಮಾತ್ರ ಹಿಂಗಿದ್ರೆ ಸಾಕಾಗಲ್ಲ. ನಾ ಇನ್ನೂ ಎಂಥಾರು ಮಾಡಬೇಕು ಅಂದ್ಕೊಂಡೀನಿ. ನಿಮ್ಮ ಮಗ ನೋಡಿದ್ರೆ ಅಯ್ಯೋ ಇದನ್ನೇ ನಿಲ್ಲಿಸ್ಬೇಕಾಗ್ತದೆ, ಇನ್ನು ಬೇರೆ ಎಂತ ಮಾಡ್ತೀಯ ಅಂತ ಹೇಳಿ ಮಾತಾಡ್ಬೇಕಾರೆ ಕುಗ್ಸಕ್ಕೆ ನೋಡ್ತಾರೆ. ಅದಕ್ಕೆ ಅವ್ರ ಹತ್ರ ಹೇಳೋದೇ ಬಿಟ್ಟಿನಿ ನಾನು. ನಿಮ್ಮ ಹತ್ರನೇ ಹೇಳೋಣ ಅಂತ ಮಾಡಿದ್ದೆ. ಈಗ ಅವತ್ತು ಆ ಲೋನಿನ ವಿಚಾರ ಎಂತ ಆತ ಕೇಳಿದ್ರ ಮಾವರ ಹತ್ರ? ಇಲ್ಲೇ ನಾ ಕೇಳಲ್ಲ. ಕೇಳ್ರೆ ಒಂದು ಪಕ್ಷ ನಂಗೆ ಎಂತ ಗೊತ್ತಾಗ್ತದೆ ಅದೆಲ್ಲ. ಪಾಪಣ್ಣೆ ಹೇಳ್ದ, ಅವೇನು ಬೇಡ ಅಂತೇಳಿ ಹೇಳ, ಲೋನೇ ಕೊಡಲ್ಲಂತೆ ಅಂತ. ಕಾಪ್ ಲೋನ ಎಂಥದ ಕೊಡ್ತಿದ್ರಲ್ಲ, ಅದನ್ನು ಕೊಡದೆ ಬಿಟ್ಟಾರಂತೆ.
ಇದ್ದಿದ್ರಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ಕಿಬೋದ ಅಂತೇಳಿ ಅವನು ಲೆಕ್ಕ ಹಾಕಿದ್ನಂತೆ, ಅದು ಕೊಡಲ್ಲಂತೆ ಈಗ. ಕೊಟ್ಟ ಅಂದಿಗೆ ಬೇಕಾದ್ರೆ ತಗ, ನಾನೇನು ಬೇಡ ಅನ್ನಲ್ಲ ಮರತೆ, ಅವನು ಏನು ಬೇಡ ಅನ್ನಲ್ಲ. ಎಲ್ಲದಕ್ಕೂ ಒಂದು ಹಂಗೆ ಹೇಳ್ಬಾರ್ದು. ಈಗ ಹಂಗಂತ ಕಂಡಿದ್ರೆ ನೀನೀಗ ದಿನ ಹೋಗು ಅಂತೇಳಿ ಹೋಗಕ್ಕೆ ಬಿಡ್ತಿದ್ನಾ? ನಿಮ್ಗೆ ಏನು ಮಾಡ್ತಾರೋ ಅದು ಕಾಣಲ್ಲ, ಮಾಡ್ತಾ ಇದ್ದಿದ್ದೆ ಅಂದ್ರೆ ಅದಕ್ಕೆ ಎತ್ತಿ ಹೇಳಕ್ ಹೋಗ್ತೀರಿ. ಸುಮ್ಮನಿರಿ ಅಮ್ಮ, ನೀವು ಮಗನ ವಯಸ್ಸಿನ ಬರಬೇಡಿ. ಎಲ್ಲದಕ್ಕೂ ಅವ್ರು ಹಾಗೆ ಮಾಡ್ತಾರೆ. ಅದೇ ಅನಿಲಣ್ಣ ನೋಡಿ, ಎಷ್ಟು ಚಂದ ಹೆಂಡ್ತಿನ ನೋಡ್ಕಿತಾರೆ ಅವರು. ನನಗೆ ಒಂಥರ ಆಶ್ಚರ್ಯ ಅನ್ನಿಸ್ತದೆ, ಇವ್ರಿಗಿಂತ ವಯಸ್ಸಲ್ಲಿ ಎಷ್ಟು ಸಣ್ಣರು, ಅವ್ರನ್ನ ಕರ್ಕೊಂಡು ಹೋಗೋದೇನೋ ಇದು ಮಾಡೋದೇನೋ, ಮತ್ತು ಅದೇನಾರು ನೆಟ್ಟಿಗೆ ಒಂದು ಕೆಲಸ ಮಾಡ್ತದ, ಬಗ್ಸಿ ಮಾಡ್ತದ, ಏನು ಮಾಡ್ತದೆ? ಹೆಣ್ಮಕ್ಳು ನಸೀಬ್ ಚೆನ್ನಾಗಿರ್ಬೇಕು ಮಾತ್ರ. ನಿಜವಾಗ್ಲೂ ನನಗೆ ಆ ಪಲ್ಲವಿ ನೋಡಿದ್ರೆ ಹಾಗೆ ಅನ್ಸೋದು, ಹುಟ್ಟಿದ್ರೆ ಅದ್ರ ಹಂಗಿದ್ ನಸೀಬಲ್ಲಿ ಹುಟ್ಟಬೇಕು. ಇದೇ ಇದೇ ನೀವು ತಪ್ಪು ತಿಳ್ಕೊಂಡಿದ್ದು ನೋಡ. ಎಂತ ಈಗ ಆ ಪಲ್ಲವಿಗಿಂತ ನಿಂಗೆ ಕಮ್ಮಿ ಆಗಿದೆ ಅಂತ ಮರತೆ? ಹಾಗೆ ಮನೇಲಿ ಉಂಡ್ಕೊಂಡು ತಿಂದ್ಕೊಂಡು ಗನಾಗಿದ್ದು ಬಿಟ್ರೆ ಅದೊಂದು ಜೀವನ. ಎಂತ ಒಂದು ಓದ್ಕೊಂಡದೆ ಬರ್ಕೊಂಡದೆ ಒಂದು ಕೆಲಸ ಎಲ್ಲ ಬೊಗ್ಸೆಲ್ಲ, ಕೊಟ್ಟಿಗೆಲಿ ಜಾನುವಾರು ಇರಲ್ಲ. ಹೊತ್ತಿಂದ ಹೊತ್ತಿಗೆ ಉಣ್ಣಕ್ಕೆ ತಿನ್ನಕ್ಕೆ ಹಾಕ ತಿನ್ಕೊಂತವೆ, ಸಗಣಿ ಹಾಕ್ತವೆ, ಇರ್ತವೆ. ಹಂಗೆ ಇದ್ದಂಗೆ ಸರಿ ಮತ್ತೆಂತ? ಅದಕ್ಕೆ ಹೋಲಿಸ್ಕೊಂಡ ನೀನ ನನ್ಕಿಂತ ಅದು ಜಯಮಾನ್ ಒಳ್ಳೇದು ಅಂತೀಯಲ್ಲ, ನೀ ಎಲ್ಲಿದ್ದೀಯ? ಏನಪ್ಪ, ಹೊರಗಡೆ ಎಲ್ಲ ತಿರುಗಾಟ ಮಾಡಿ ಬರ್ತೀರಿ, ನಾಲ್ಕು ಜನರ ಹತ್ರ ಮಾತಾಡ್ತೀರಿ, ನಿಮ್ಗೆ ಏನಂತ ತಿಳುವಳಿಕೆ ಗೊತ್ತಿಲ್ಲ. ನಿಂದೆ ಮಾ ಭಾಗ್ಯ, ಅದು ಗೊತ್ತಾ ನಿಂಗೆ? ನೀ ದುಡಿತೀಯ, ನಿಂಗೆ ಬೇಕಾದ್ದೇನು ನೀನು ತಗೋತೀಯ, ಗಂಡನ ಹತ್ರ ಕೇಳ್ಬೇಕು ಅನ್ನೋದಿಲ್ಲ, ಅತ್ತೆ ಮಾವನ ಹತ್ರ ಕೇಳ್ಬೇಕು ಅನ್ನೋದಿಲ್ಲ. ನಿಂಗೆ ಬೇಕಾಗಿದ್ದು ದುಡ್ಡು ನಿನ್ನ ಹತ್ರನೇ ಇರ್ತದೆ. ಅದಕ್ಕೆ ಹಂಗ ಯಾವ್ದೊಂದಕ್ಕೂ ಕೈ ಚಾಚ್ಬೇಕು ಗಂಡನ ಹತ್ರ, 100 ಕೊಡಿ 1000 ಕೊಡಿ ಅಂತ. ಕೊಡ್ತಾನೆ ಎಂತದ ನಮಗೆ ನೋಡೋರಿಗೆ ಹಂಗೆ ಒಳಗವ್ ಏನೇನು ಹೇಳ್ಕೊಡ್ತಾನ ಗೊತ್ತಾ ನಿಂಗೆ? ಅದು ಒಂದು ಹೌದಯ್ಯ, ಆದ್ರೆ ನನ್ನ ಗೋಳು ನಂಗೆ ಅನ್ಭವಿಸೋಳಿಗೆ ಗೊತ್ತು. ಒಂದು ಗಳಿಗೆ ಪುರ್ಸೊತ್ತಿರಲ್ಲ ಎಲ್ಲ. ಈಗ ಟಿವಿಲಿ ಧಾರಾವಾಹಿ ಯಾವ್ದ್ಯಾವ್ದು ಬರ್ತದೆ ಅಂತಲೇ ಮರ್ತೋಗ್ಯದ ನನಗೆ. ಎಲ್ಲೇ ಕುತ್ಕೊಂಡು ನೋಡ್ತೀನಿ, ಅದಕ್ಕೆ ಹಂಗೆ ಏನು ಬೇಕಾ ನೋಡ್ತಾ ಕೂತ್ಕೋಬೋದು. ಇಲ್ಲಿ ಮನೆಯಲ್ಲೂ ತವ್ರ ಮನೆಯಲ್ಲೂ ಗನಾಗೆ ಇತ್ತು, ಏನೂ ತೊಂದರೆ ಇಲ್ಲ. ಈಗ ಅಲ್ಲಿ ಹೋದ್ಮೇಲೆ ಅಲ್ಲೂ ಅಷ್ಟೆ, ಒಟ್ಟು ಪಡೆದು ಬಂದಿರ್ಬೇಕು. ನಂದಾರು ಬೇಕು ಪಾಪ. ಸರಿತನ ಕತೆ ನೋಡಿದ್ರೆ ನಾ ಏನು ಜೀವಮಾನದಲ್ಲಿ ಹುಟ್ಟಿರ್ತಾರೆ ಹೆಣ್ಮಕ್ಳು ಅಂತಲೇ ಗೊತ್ತಾಗಲ್ಲ ನನಗೆ. ಓ ಸುಳ್ಳಲ್ಲ ನೋಡ, ಈ ಸೀತನ ಹತ್ರ ಕೇಳ್ಬೇಕು ಅಂತ ಜ್ಞಾನ ಮಾಡ್ಕೊಂಡಿನಿ, ಆ ಮಗು ಹೆಂಗದೆ ಅಂತೇಳಿ ಜ್ಞಾನೇ ಮರ್ತೋತು. ನಿಂಗೇನು ಸ್ವಲ್ಪ ಅವನಿಗೇನು ಮಾಡ್ತಿರ್ತದಾನೆ? ಪೇಟೆ ಬದಿ ಎಲ್ಲಾರು ಬರ್ತದ, ಸಿಗ್ತದ? ಇಲ್ಲಪ್ಪ, ಆ ಕೊಂಪಿಗೆ ಹೋಗಿ ನುಗ್ಗದ್ಮೇಲೆ ಪ್ಯಾಟಿಗೆ ಬರೋದ ಮತ್ತೆ ಅಂತಾರ. ಆ ಹುಡುಗಿ ಮಾಡೋದು ಹಾಗೆ, ಎಂತಕಾರ್ ಬಂದಾರ ಬರ್ಬೋದ, ಬರೋದೇ ಇಲ್ಲ. ನನಗೆ ಎಲ್ಲಿ ಸುಮಾರು ದಿವಸ ಆತು, ಗಣಪತಿ ಹಬ್ಬದ ಟೈಮಲ್ಲೇ ಯಾವಾಗಲೂ ಒಂದು ಫೋನ್ ಮಾಡಿತ್ತು. ಆಮೇಲೇನು ಫೋನ್ ಮಾಡ್ಲಾದು ನಂಗೆ ಮಾಡೋಕ್ಕೆ ಪುರ್ಸೊತ್ತು ಇರಲ್ಲ. ಹಂಗಾಗಿ ಯಾರೋ ಹಿಂಗೆ ಮಾತಾಡೋದು ಕೇಳಿಸ್ಕೊಂಡಿದ್ದು, ಅವ್ರದ್ದೆಂತ ಜಮೀನಿನ ವ್ಯವಹಾರ ಆತಾದಿ ಅಂತಪ್ಪ. ಸುಮಾರು 5-6 ಲಕ್ಷ ಏನೋ ಕೊಡ್ಬೇಕಾಗ್ತದಂತೆ. ನಿಮ್ಮ ಮಗಿಗೆಲ್ಲ ಕರೆಕ್ಟ್ ಗೊತ್ತು, ಅನಿಲಣ್ಣಗೆ ಗುಂಡಪ್ಪಣ್ಣಗೂ ಗೊತ್ತಿರ್ತದೆ, ಅವ್ರು ಬಾಯಿ ಬಿಡಲ್ಲ ಅಷ್ಟೇಯ. ಹೌದಾನೆ? ಮತ್ತೆ ಅಂತ ಬಂತ ಮರತಿ ಆ ಮಗಿಗೆ. ಅಯ್ಯೋ ದೇವ್ರೆ, ಆ ಬರ್ಮ ಬರಿದೆ ಹೋಗಕ್ಕೆ ಅದು ಏನು ಬರ್ತಾನೆ ಆ ಮಗಿನ ಹಣೆ ಮೇಲೆ ಅಂತ. ಥೋ, ಅವನ ಹತ್ರ ಏನು ತೇದ್ಕೊನೆಕಕ್ಕೆ 1 ರೂಪಾಯಿ ಇರಲ್ಲ, ಎಲ್ಲಿಂದ ತತ್ತಾನೆ 5-6 ಲಕ್ಷ? ಏ ದೇವ್ರೇ.
ಅಮ್ಮ, ಏ ಅಮ್ಮ, ಎಲ್ಲಿ ಹೋಗ್ಯಾರಲ್ಲ? ಯಾರು ಕಾಣಲಲ್ಲ. ಶಾರದಾ, ಎತ್ಲಾಗ ಹೋಗಿರೆ? ಬಾಗ್ಲು ತೆಗ್ದು ಹಾಕಿಂಡ.